ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನೋಡಿ ಸ್ನೇಹಿತರೆ, ನಾನೀಗ 4 ವರ್ಷ ಪ್ರಾಯದ ಒಂದು ಅಡಿಕೆ ತೋಟದಲ್ಲಿದ್ದೇನೆ. ಈ ಕೃಷಿಕರು ನನಗೆ ಫೋನ್ ಮಾಡಿ ಹೇಳಿದರು, ನನ್ನ ತೋಟ ಅಷ್ಟೊಂದು ಚೆನ್ನಾಗಿ ಬರ್ತಿಲ್ಲ, ಏನು ಕಾರಣ ಇರ್ಬೋದು ಅಂತ ಒಮ್ಮೆ ಬಂದು ನೋಡಿ ಅಂತ. ಹಾಗೆ ನಾನು ಬಂದೆ ಸ್ನೇಹಿತರೆ. ನನಗೆ ದೂರದಿಂದ ಗಮನಿಸುವಾಗಲೇ ಒಂದು ವಿಷಯ ಅಂತೂ ಮನದಟ್ಟಾಗಿದೆ. ಏನಂತ ಹೇಳಿದರೆ, ಒಂದು ದೊಡ್ಡ ತಪ್ಪು ಇಲ್ಲಿ ಮಾಡಿದ್ದಾರೆ ಅಂತ. ಹಾಗಾಗಿ ಹತ್ತಿರ ಬಂದು ನೋಡಿದಾಗ ನನಗೆ ಖುಷಿಯೂ ಆಯಿತು ಒಂದು ವಿಷಯದಲ್ಲಿ, ಅಷ್ಟೇ ಅದಕ್ಕಿಂತ ದೊಡ್ಡದು ಬೇಜಾರು ಆಯಿತು. ಯಾಕಂತ ಹೇಳಿದರೆ, ಇಲ್ಲಿ ಇವರು ನೋಡಿ ಎಷ್ಟು ಚೆನ್ನಾಗಿ ಮಲ್ಚಿಂಗ್ ಮಾಡಿದ್ದಾರೆ ಅಂತ ಹೇಳಿದರೆ, ಹಾಳೆ ತಟ್ಟೆ ಮಾಡುವ ಘಟಕ ಇದೆ ಇವರಲ್ಲಿ. ಹಾಗಾಗಿ ಅಲ್ಲಿರುವ ತ್ಯಾಜ್ಯಗಳನ್ನೆಲ್ಲ ಇಲ್ಲಿ ತಂದು ಮಲ್ಚಿಂಗ್ ಮಾಡಿದ್ದಾರೆ. ಹಾಗಾಗಿ ಇಲ್ಲಿರುವ ಮಣ್ಣಿನಲ್ಲಿ ಅತ್ಯಧಿಕವಾಗಿ ಎರೆಹುಳಗಳು, ಸೂಕ್ಷ್ಮಾಣುಜೀವಿಗಳು, ಬ್ಯಾಕ್ಟೀರಿಯಾಗಳೆಲ್ಲ ಸೇರಿಕೊಂಡು ಗೊಬ್ಬರವನ್ನು ಮಾಡ್ತಾ ಇದೆ. ಆದರೆ ಇವರು ಅಷ್ಟೇ ಕೃಷಿ ಕೆಲಸಗಳನ್ನು ಮಾಡಿಸ್ತಾ ಇದ್ದಾರೆ. ಅಂದರೆ ಬದಿಯಿಂದ ನೋಡಿ ಇಲ್ಲಿ ಕಟ್ಟಿಂಗ್ ಮಾಡಿಸಿ ಬೇರುಗಳನ್ನೆಲ್ಲ ತುಂಡರಿಸುವಂಥ ಕಾರ್ಯ ಮಾಡಿದ್ದಾರೆ. ಇಲ್ಲಿ ನೀಟಾಗಿ ಒಳ್ಳೆಯ ಚೌಕಾಕಾರದ ಗುಂಡಿಯನ್ನು ಮಾಡಿಸಿದ್ದಾರೆ ನೋಡಿ. ಹೀಗೆ ಮಾಡುವಾಗ ಪ್ರತಿ ವರ್ಷವೂ ಇಲ್ಲಿಂದ ಕಟ್ಟಿಂಗ್ ಮಾಡಿ ಮಣ್ಣನ್ನು ತೆಗೆಯುವಾಗ ಸುತ್ತಲಿರುವ ಬೇರುಗಳೆಲ್ಲ ತುಂಡಾಗುವ ಸಾಧ್ಯತೆ ಇರ್ತದೆ, ತುಂಡಾಗಿ ಆಗ್ತದೆ. ಅದು ಬಿಡಿ ಸ್ನೇಹಿತರೆ. ಆದರೆ ಇಲ್ಲಿ ಏನು ಎಡವಟ್ಟಾಗಿದೆ ಅಂತ ನೋಡುವಾಗ ನನಗೆ ನೋಡಿದಾಕ್ಷಣ ಗಮನಕ್ಕೆ ಬಂದದ್ದು ಏನಂತ ಹೇಳಿದರೆ, ಇಲ್ಲಿರುವಂಥ ಗಿಡಗಳ ಅಂತರ ಸ್ನೇಹಿತರೆ. ಎಲ್ಲ ಎಡವಟ್ಟು ಮಾಡಿ ಆಗಿದೆ ಕೇವಲ ಅಂತರದಿಂದ. ನಾವು ಸಾಮಾನ್ಯವಾಗಿ ಹೇಳುವುದೇನಂತ ಹೇಳಿದರೆ, ಅಡಿಕೆ ಗಿಡಕ್ಕೆ 100% ಬಿಸಿಲು ಬೇಕಂತ. ಅಡಿಕೆ, ತೆಂಗು ಇಂತಹ ಮುಂತಾದ ಗಿಡಗಳಿಗೆಲ್ಲ 100% ಬಿಸಿಲು ಬೇಕು. ಹಾಗಿದ್ದರೆ ಮಾತ್ರ ನಮ್ಮ ಗಿಡಗಳ ಗಂಟುಗಳು ಹತ್ತಿರ ಹತ್ತಿರ ಬರ್ತದೆ, ಒಳ್ಳೆಯ ಗುಣಮಟ್ಟದ ಹಿಂಗಾರ ಬರ್ತದೆ, ಒಳ್ಳೆಯ ಇಳುವರಿ ಕೂಡ ಬರ್ತದೆ, ಆ ಗಿಡದ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಿರ್ತದೆ. ಆದರೆ ಇಲ್ಲಿ ನೀವು ಮೇಲ್ನೋಟಕ್ಕೆ ನೋಡಿದಾಗಲೇ ನೋಡಿ, ಒಂದರ ಸೋಗೆ ಇನ್ನೊಂದು ಗಿಡದ ಮೇಲೇ ಕೂತಿದೆ ನೋಡಿ. ಈ ಗಿಡದ ಸೋಗೆ ಈ ಗಿಡದ ಮಧ್ಯ ಬುಡಕ್ಕೆ ಬಂದಿದೆ ನೋಡಿ. ಇಲ್ಲಿರೋ ಸೋಗೆ ಸಂಪೂರ್ಣವಾಗಿ ಈ ಗಿಡದ ಹತ್ತಿರ ಬಂದಿದೆ, ಚಾಚಿಕೊಂಡಿದೆ. ಹಾಗಾಗಿ ಈ ಅಡಿಕೆ ಗಿಡಗಳಿಗೆ ಮೇಲ್ಗಡೆ ಯಾವುದೇ ಸುತ್ತಮುತ್ತಲು ಮರ ಇಲ್ಲದಿದ್ರೂ ಕೂಡ ತೋಟಕ್ಕೆ ಅಧಿಕ ನೆರಳು ಬೀಳ್ತಾ ಇದೆ. ಹಾಗಾಗಿ ಏನಾಗಿದೆ ಅಂತ ಹೇಳಿದರೆ, ಇಲ್ಲಿ ನೀವು ಗಂಟುಗಳನ್ನು ಗಮನಿಸಿ, ಎಷ್ಟೆಷ್ಟು ದೂರ ಹೋಗಿದೆ ಅಂತ ನೋಡಿ, ಗಮನಿಸಿ. ಆದರೆ ಬಿತ್ತನೆ ಬೀಜದ ಗುಣವನ್ನು ಇದು ತೋರಿಸ್ತದೆ ನೋಡಿ ಸ್ನೇಹಿತರೆ. ಎಲ್ಲಿ 4 ಅಡಿಕೆ ಇದೆ, ಎಷ್ಟು ಕೆಳಗಡೆನೇ ಅಡಿಕೆ ಆಗಿದೆ. ಅಂದರೆ ಬಿತ್ತನೆ ಬೀಜದ ಗುಣವನ್ನು ಇದು ತೋರ್ಪಡಿಸ್ತಾ ಇದೆ ನೋಡಿ. ಈ ಗಿಡವನ್ನು ಗಮನಿಸಿ ನೋಡಿ, ಅಲ್ಲಿ ಅಡಿಕೆ ಆಗಿದೆ, ಆದರೆ ಗುಣಮಟ್ಟ ಇಲ್ಲ. ಎಲ್ಲ ಅಡಿಕೆಯಲ್ಲೂ ಹಿಂಗಾರ ಇಲ್ಲ, ಆದರೆ ಗಿಡಗಳ ಗಂಟು ವಿಪರೀತ ಎತ್ತರಕ್ಕೆ ಹೋಗಿದೆ ನೋಡಿ. ಈ ಗಿಡವನ್ನು ಗಮನಿಸಿ, ಎಷ್ಟು ಉದ್ದ ಆಗಿದೆ, 4 ವರ್ಷದ ಗಿಡ. ಯಾರಾದರೂ ನೋಡಿದರೆ ಕಮ್ಮಿ ಅಂತ ಹೇಳಿದರೆ ಒಂದು 6ರಿಂದ 7 ವರ್ಷ ಆಗ್ಬೋದು ಅಂತ ಅಂದ್ಕೊಳ್ಬೋದು, ಅಷ್ಟು ಎತ್ತರಕ್ಕೆ ಬೆಳೆದಿದೆ ನೋಡಿ ಸ್ನೇಹಿತರೆ. ಅಡಿಕೆ ಗಿಡದ ಅಂತರ ಎಷ್ಟು ಬೇಕಂತ ಹೇಳಿದರೆ, ಒಂದು ಎಲ್ಲರೂ ಹೇಳೋದು ಮಾಮೂಲಾಗಿ 9 ಅಡಿ 9 ಅಡಿ ಬೇಕು ಅಂತ. ಅಂದರೆ ಯಾವ ಕಡೆ ನೋಡಿದರೂ ಒಂದು ಗಿಡದಿಂದ ಒಂದು ಗಿಡಕ್ಕೆ 9 ಅಡಿಯೇ ಬೇಕು ಸ್ನೇಹಿತರೆ. ಒಂದು ಅಡಿಕೆ ಗಿಡದ ಸೋಗೆ ಇನ್ನೊಂದು ಅಡಿಕೆ ಗಿಡದ ಮೇಲೆ ಕೂರಲೇಬಾರದು, ಕೇವಲ ಟಚ್ ಆದರೆ ಸಾಕು. ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಸೋಗೆಗಳು ಟಚ್ ಆದರೆ ಸಾಕು. ಆದರೆ ಇಲ್ಲಿ ನೀವು ಇನ್ನೊಮ್ಮೆ ಗಮನಿಸಿ, ಇದರ ಸೋಗೆ ಇದರ ಸೋಗೆ ಇಲ್ಲಿ ಮಧ್ಯದಲ್ಲಿ ಒಂದರ ಮೇಲೆ ಒಂದು ಚಾಚಿಕೊಂಡಿದೆ.
ಇಲ್ಲಿ ನೀವು ಅಂತರವನ್ನು ಗಮನಿಸುವುದಾದರೆ ಇವರು ಕತ್ತರಿ ಮಾದರಿಯಲ್ಲಿ ಸಾಲು ಮಾಡಿದ್ದು. ಅಂದರೆ ಒಂದು ಈ ಬದಿ ನೋಡಿ ಹತ್ತಿರ ಹತ್ತಿರ ಇದೆ, ಈಗ ನೋಡಿದಾಗ ಸ್ವಲ್ಪ ದೂರ ದೂರ ಇದೆ. ಇದಕ್ಕೆ ಕತ್ತರಿ ಸಾಲು ಅಂತ ಹೇಳೋದು. ಅಂದರೆ 9 ಅಡಿ 9 ಅಡಿ ಚೌಕಾಕಾರದಲ್ಲಿ ಅಲ್ಲ ನೆಟ್ಟದ್ದು. ಈ ಕಡೆ ಅಗಲ ತುಂಬ ಕಮ್ಮಿ ಇದೆ, ಈ ಕಡೆ ಅಗಲ ಜಾಸ್ತಿ ಇದೆ. ಆದರೆ ಇಲ್ಲಿ ಗಮನಿಸಬೇಕಾದ್ದು ಏನಂತ ಹೇಳಿದರೆ, ಇಲ್ಲಿ ಹತ್ತಿರ ಇದ್ದ ಜಾಗದಲ್ಲಿ ಇವರ ಅಂತರ ಕೇವಲ 5 ಅಡಿ ಸ್ನೇಹಿತರೆ. ಹಾಗೆಯೇ ಈ ಕಡೆ ನೋಡಿದರೆ ಈ ಕಡೆಯಿಂದ ಈ ಕಡೆಗೆ ಅಂತರ 7 ಅಡಿ ಇದೆ. ಅಂದರೆ ಈ ಕಡೆನೂ ಹತ್ತಿರ ಆಯಿತು, ಈ ಕಡೆನೂ ಹತ್ತಿರ ಆಯಿತು. ಒಟ್ಟಾರೆಯಾಗಿ ಹೇಳಿದರೆ ವಿಪರೀತ ಹತ್ತಿರ ಆಯಿತು ಸ್ನೇಹಿತರೆ. ಯಾಕೆ ಇಷ್ಟು ಹತ್ತಿರ ಹತ್ತಿರ ನೆಡ್ತಾರೆ ಅಂತ ನಾವು ಗಮನಿಸಿದರೆ ಮುಖ್ಯ ವಿಷಯ ಏನಂತ ಹೇಳಿದರೆ, ಇದು ಸಣ್ಣ ಕೃಷಿಕರು ಮಾಡುವ ದೊಡ್ಡ ತಪ್ಪು. ಇದು ಸಣ್ಣ ಕೃಷಿಕರಂತ ಹೇಳಿದರೆ ಸ್ವಲ್ಪ ಜಾಗ ಇರ್ತದೆ, ಅವರಿಗೆ ಮನಸ್ಸಲ್ಲಿ ಆಸೆ ಇರ್ತದೆ ಜಾಸ್ತಿ ಗಿಡ ನೆಡಬೇಕು ಅಂತ, ಅದನ್ನು ಇಲ್ಲಿ ಪ್ರಯತ್ನ ಮಾಡ್ತಾರೆ. ಆದರೆ ನಷ್ಟ ಆಗುವುದು ಯಾರಿಗೆ? ಅವರಿಗೆ. ಯಾಕಂತ ಹೇಳಿದರೆ ಗಿಡದ ಖರ್ಚು, ಗಿಡಕ್ಕೆ ಹಾಕುವ ಗೊಬ್ಬರದ ಖರ್ಚು, ಅಲ್ಲಿ ಮಾಡುವಂಥ ಕೃಷಿ ಕೆಲಸದ ಖರ್ಚು ಎಲ್ಲವೂ ಸೇರಿಕೊಂಡಾಗ ಅಲ್ಲಿ ಅವರಿಗೆ ಖರ್ಚೇ ಆಗ್ತದೆ ಹೊರತು ಗಿಡಗಳು ಚೆನ್ನಾಗಿ ಬರ್ತಾ ಇಲ್ಲ. ಗಿಡಗಳ ಬೆಳವಣಿಗೆ ಉದ್ದದ್ದಾಗಿರ್ತದೆ ಹೊರತು ಹಿಂಗಾರದ ಗುಣಮಟ್ಟ ಆಗಲಿ, ಅಡಿಕೆ ಇಳುವರಿಯ ಗುಣಮಟ್ಟವಾಗಲಿ ಏನಿರುವುದಿಲ್ಲ ಸ್ನೇಹಿತರೆ. ಇದನ್ನು ನಾವು ಕಲಿತು ಮಾಡಬೇಕಂತ ಹೇಳುವುದು ಇದಕ್ಕೆ. ನಾವು ಅಡಿಕೆ ಗಿಡದ ಗುಣಲಕ್ಷಣಗಳನ್ನು ತಿಳ್ಕೊಳ್ಬೇಕು, ಅಡಿಕೆ ಗಿಡದ ಬೇರುಗಳ ರಚನೆ, ಅಡಿಕೆ ಹಿಂಗಾರದಲ್ಲಿ ಬರುವ ಗಂಡು ಹೂವು ಯಾವುದು, ಹೆಣ್ಣು ಹೂವು ಯಾವುದು, ಇದನ್ನೆಲ್ಲ ನೀರೆಷ್ಟು ಬೇಕು, ಇಂತಹದನ್ನೆಲ್ಲ ಮೊದಲು ನಾವು ಅಡಿಕೆ ಕೃಷಿ ಮಾಡಲಿಕ್ಕೆ ಮೊದಲು ತಿಳ್ಕೊಂಡ್ರೆ ನಾವು ಕೃಷಿಯಲ್ಲಿ ಸೋಲುವುದಿಲ್ಲ ಸ್ನೇಹಿತರೆ. 9 × 9 ನೆಡುವುದಕ್ಕೆ ಬದಲಾಗಿ ಇವರು 5 × 7 ಅಡಿಯಲ್ಲಿ ನೆಟ್ಟಿದ್ದಾರೆ. ಏನು ಮಾಡಲಿಕ್ಕೆ ಆಗ್ತದೆ? ಇನ್ನು ಏನೂ ಮಾಡಲಿಕ್ಕೆ ಆಗುವುದಿಲ್ಲ. ಮಾಡಲಿಕ್ಕೆ ಆಗುವುದು ಕೃಷಿ ಒಮ್ಮೆಲೆ ಸ್ನೇಹಿತರೆ. ನಾವು ಒಮ್ಮೆಲೆ ಮಾಡುವಾಗ ಅದರ ಮೊದಲೇ ನಾವು ಇದನ್ನೆಲ್ಲ ಆಲೋಚನೆ ಮಾಡಿ ಕೃಷಿ ಮಾಡಿದರೆ ಕೃಷಿಯಲ್ಲಿ ಸೋಲುವುದಿಲ್ಲ. ಇಷ್ಟು ಒಳ್ಳೆಯ ಗುಣಮಟ್ಟದ ಬಿತ್ತನೆ ಬೀಜವನ್ನು ಆಯ್ದುಕೊಂಡರೂ ಕೂಡ ನಾವು ಈ ರೀತಿಯಲ್ಲಿ ತಪ್ಪು ಮಾಡಿದರೆ ಕೃಷಿಯಲ್ಲಿ ಲಾಭ ಗಳಿಸಲಿಕ್ಕೆ ಆಗ್ತದೆ ಸ್ನೇಹಿತರೆ. ಒಮ್ಮೆ ಅಳತೆ ಮಾಡಿ ನೋಡುವ ಎಷ್ಟು ಹತ್ತಿರ ನೆಟ್ಟಿದ್ದಾರೆ ಅಂತ. ನೋಡಿ ಸ್ನೇಹಿತರೆ, ಇಲ್ಲಿ ಅಳತೆ ಮಾಡುವ, ಇಲ್ಲಿ ಕೇವಲ 5 ಅಡಿ ದೂರನೂ ಇಲ್ಲ. ಸರಿ ನೋಡಿದರೆ ನೋಡಿ, 1 ಅಡಿ, 2 ಅಡಿ, 3 ಅಡಿ, 4 ಅಡಿ, ಸರಿಯಾಗಿ 5 ಅಡಿ. ಇಲ್ಲಿಗೆ ಈ ಸಾಲು ಬಂದಿದೆ ನೋಡಿ ಸ್ನೇಹಿತರೆ. ಇಲ್ಲಿಗೆ 5 ಅಡಿ, ಈ ರೀತಿ ಈ ಸಾಲಲ್ಲಿ 5 ಅಡಿ ಅಂತರ ಇರುವುದು. ಇನ್ನು ಒಂದರ ಸೋಗೆ ಇನ್ನೊಂದರ ಪಕ್ಕ ಕೂರದೆ ಏನಾಗ್ತದೆ ನೋಡಿ, ಗಮನಿಸಿ ನೀವು. ಈ ಬದಿಯಲ್ಲಿ ನೋಡಿದರೆ 7 ಅಡಿ, ಪಕ್ಕಾ 7 ಅಡಿ ಇದೆ ಸ್ನೇಹಿತರೆ. ಹಾಗಾಗಿ ಎಲ್ಲ ರೀತಿಯಲ್ಲೂ ನಮಗೆ ಸಮಸ್ಯೆ ಆಗ್ತದೆ. ಹಾಗಾಗಿ ಇನ್ನು ಈ ವಿಡಿಯೋವನ್ನು ನೋಡಿ ಆದರೂ ಯಾರಾದರೂ ಹೊಸ ನಾಟಿ ಮಾಡುವವರು, ಅಷ್ಟು ಅದರಲ್ಲೂ ಸಣ್ಣ ಜಾಗ ಇರುವವರು, ಅವರು ತಪ್ಪು ತಿಳ್ಕೊಡದೆ ಏನಂತ ಹೇಳಿದರೆ, ಜಾಸ್ತಿ ಅಡಿಕೆ ಗಿಡ ಇದ್ದರೆ ನಮಗೆ ಜಾಸ್ತಿ ಇಳುವರಿ ಬರ್ತದೆ ಅಂತ. ಎಷ್ಟು ದೊಡ್ಡ ತಪ್ಪು ಅಂತ ಹೇಳಿದರೆ, ಅಡಿಕೆ ಗಿಡಗಳು ಜಾಸ್ತಿ ಇರಬೇಕಾದಲ್ಲ, ಅಡಿಕೆ ಗಿಡದ ಗುಣಮಟ್ಟ ಸರಿಯಾಗಿರಬೇಕು, ನಾವು ಮಾಡಿದ ಕೃಷಿ ಸರಿಯಾಗಿರಬೇಕು, ವೈಜ್ಞಾನಿಕವಾಗಿರಬೇಕು. ಇಲ್ಲಿ ಗೊಬ್ಬರ ಹಾಕುವುದೇ ಮುಖ್ಯ ವಿಷಯ ಅಲ್ಲ.
ಎಲ್ಲರೂ ಮಾಡ್ತಾ ಇರೋದು ದೊಡ್ಡ ತಪ್ಪೇನಂತ ಹೇಳಿದರೆ ಗೊಬ್ಬರ ಹಾಕುವುದನ್ನೇ ಜಾಸ್ತಿ ಉತ್ತೇಜನ ಮಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದರೆ ಗೊಬ್ಬರ ಮಾರಾಟ ಮಾಡೋದು ಕೂಡ ಒಂದು ದಂಧೆ ಆಗಿರ್ತದೆ. ಅಂಥವರಿಗೆ ಗೊಬ್ಬರವನ್ನು ಅತಿ ಹೆಚ್ಚು ಅತಿ ಹೆಚ್ಚು ಮಾರಾಟ ಮಾಡ್ತಾ ಇರಬೇಕಾಗ್ತದೆ. ಕೃಷಿಕರು ನಾವು ಕೃಷಿಯ ಬಗ್ಗೆ ತಿಳ್ಕೊಳ್ಳದೆ ಅವರು ಹೇಳಿದಂಥ ಗೊಬ್ಬರಗಳು ಅದೆಲ್ಲ ಹಾಕಿ ಏನು ಪ್ರಯೋಜನ? ನಾವು ಬುಡದಲ್ಲೇ ತಪ್ಪು ಮಾಡಿದ್ದೇವಲ್ಲ, ನಾವು ಬುಡದಲ್ಲೇ ಇಲ್ಲಿ ಇಷ್ಟು ದೊಡ್ಡ ತಪ್ಪು ಅಂದರೆ ಅಂತರ. ಕೆಲವರು ಇದಕ್ಕೆ ಗಮನನೇ ಕೊಡುವುದಿಲ್ಲ ಅಂತರದ ಬಗ್ಗೆ. ಆದರೆ ಸಣ್ಣ ಕೃಷಿಕರು ಜಾಸ್ತಿ ತಪ್ಪು ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದರೆ ಅದೇ ನಾನು ಹೇಳಿದ ಹಾಗೆಯೇ ಸಣ್ಣ ಜಾಗ ಇರ್ತದೆ, ಜಾಸ್ತಿ ಗಿಡಗಳನ್ನು ಕೂರಿಸುವಂಥ ಪ್ರಯತ್ನ ಮಾಡ್ತಾರೆ, ಸೋಲ್ತಾರೆ ಸ್ನೇಹಿತರೆ. ಕಡಿಮೆ ಗಿಡ ಇದ್ದು ಅದನ್ನು ಚೆನ್ನಾಗಿ ಅದರ ಪಾಡಿಗೆ ಅದನ್ನು ಬದುಕಲಿಕ್ಕೆ ಅದನ್ನು ಬೆಳೀಲಿಕ್ಕೆ ಬಿಟ್ಟರೆ ಎಷ್ಟು ಒಳ್ಳೆಯ ಇಳುವರಿಯನ್ನು ಪಡಿಬೋದು. ನೋಡಿ, ಈ ಅಡಿಕೆ ಗಿಡದಲ್ಲಿ ನಮ್ಮ ಬಿತ್ತನೆ ಬೀಜದ ಗುಣಮಟ್ಟ ಹೇಗಿದೆ ಅಂತ ತೋರಿಸ್ತೇನೆ. ಕೆಲವು ಗಿಡಗಳಲ್ಲಿ ಎಷ್ಟು ಚಿಕ್ಕ ಗಿಡದಲ್ಲಿ ಹಿಂಗಾರ ಬಂದಿದೆ ಅಂತ ಹೇಳಿದರೆ ಇಲ್ಲಿ ಯಾವುದೇ ರೀತಿಯಲ್ಲೂ ಬಿತ್ತನೆ ಬೀಜದ ವೈಫಲ್ಯ ಕಾಣುವುದಿಲ್ಲ ಸ್ನೇಹಿತರೆ. ನೋಡಿ ಎಷ್ಟು ಒಳ್ಳೆಯ ಹಿಂಗಾರ ಬಂದಿದೆ ಅಂತ ನೋಡಿ. ಅಂದರೆ ಯಾಕೆ ಇಲ್ಲಿ ಒಂದೊಂದು ಗಿಡದಲ್ಲಿ ಹಿಂಗಾರ ಬಂದಿದೆ ಅಂತ ಹೇಳಿದರೆ, ನೋಡಿ ಇದು ಸಣ್ಣ ಗಿಡ ಇದೆ, ಹಾಗಾಗಿ ಇದಕ್ಕೆ ಬಿಸಿಲು ಬಂತು, ಹಾಗಾಗಿ ಈ ಗಿಡಕ್ಕೆ ಇಳುವರಿಯನ್ನು ಕೊಡುವಂಥ ಸಾಮರ್ಥ್ಯ ಬಂತು. ಅದೇ ಪಕ್ಕದ ಗಿಡ, ಅದರ ಪಕ್ಕ ಹತ್ತಿರ ಹತ್ತಿರದ್ದೆಲ್ಲವೂ ಕೇವಲ ಉದ್ದ ಉದ್ದವಾಗಿ ಹಗ್ಗದಾಗಿ ಬೆಳೀತಾ ಇದೆ ಹೊರತು ನೋಡಿ ಯಾವುದೇ ಗುಣಮಟ್ಟ ಇಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ನಾವು ಮಾಡುವ ಒಂದು ಸಣ್ಣ ತಪ್ಪಿನಿಂದ ಎಷ್ಟು ಒಳ್ಳೆಯ ಬಿತ್ತನೆ ಬೀಜವನ್ನು ನೀವು ಆಯ್ಕೆ ಮಾಡಿದ್ರೂ ಕೂಡ ಚೆನ್ನಾಗಿ ಇಳುವರಿ ಬರಬೇಕಂತ ಇಲ್ಲ, ನಮ್ಮ ತೋಟ ವೈಫಲ್ಯವನ್ನು ಕಾಣ್ತದೆ.
ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಹತ್ತಿರ ಹತ್ತಿರ ರಾಶಿ ಹಾಕಿದರೆ ಏನಾಗ್ತದೆ ಅಂತ ಹೇಳಿದರೆ ನಮಗೆ ಅಂತರ್ ಬೆಳೆ ಮಾಡಲಿಕ್ಕೆ ಆಗುವುದಿಲ್ಲ, ದೊಡ್ಡ ನಷ್ಟ ಆಗ್ತದೆ. ಹೀಗೆ ಆದರೆ ಅಂತರ್ ಬೆಳೆಯಲ್ಲಿ ಯಾವುದು ಮುಖ್ಯವಾದ್ದು? ಕೊಕ್ಕೋ ಇರ್ಬೋದು, ಜಾಯಿಕಾಯಿ, ಬಾಳೆ, ಕಾಫಿ ಇಂಥದ್ದೆಲ್ಲ ನಾವು ಅಡಿಕೆ ತೋಟದ ಒಳಗಡೆ ಹಾಕ್ತಾ ಬಂದರೆ ನಮ್ಮ ಆದಾಯವೂ ಹೆಚ್ಚುತ್ತದೆ, ನಮ್ಮ ತೋಟದ ಗೊಬ್ಬರವೂ ಹೆಚ್ಚುತ್ತದೆ. ಆದರೆ ಈ ರೀತಿ ಹತ್ತಿರ ಹತ್ತಿರ ನಾಟಿ ಮಾಡಿದಾಗ ಏನಾಗ್ತದೆ ಅಂತ ಹೇಳಿದರೆ ಯಾವುದೇ ಅಂತರ್ ಬೆಳೆಗೂ ಕೂಡ ನೆರಳು ಎಷ್ಟು ಅವಶ್ಯಕವೋ ಬಿಸಿಲು ಕೂಡ ಅಷ್ಟೇ ಬೇಕು. ಅಂದರೆ 50% ನೆರಳು ಬೇಕಿದ್ದರೆ 50% ಬಿಸಿಲು ಎಲ್ಲ ಗಿಡಗಳಿಗೂ ಬೇಕು. ಹಾಗಾದಾಗ ಇಲ್ಲಿ ಈ ರೀತಿ ಹತ್ತಿರ ಹತ್ತಿರ ನೆಟ್ಟ ಗಿಡ ತೋಟಗಳಲ್ಲಿ 70% ನೆರಳು ಬೀಳ್ತದೆ ಸ್ನೇಹಿತರೆ. ಹಾಗಾಗಿ ಅಂತರ್ ಬೆಳೆ ಕೂಡ ಉತ್ತಮ ರೀತಿಯಲ್ಲಿ ಬರುವುದಿಲ್ಲ. ಇದು ಕೂಡ ದೊಡ್ಡ ನಷ್ಟಕ್ಕೆ ಒಂದು ಕಾರಣ ಆಗ್ತದೆ ನಾವು ಹತ್ತಿರ ಹತ್ತಿರ ಗಿಡಗಳನ್ನು ನಾಟಿ ಮಾಡಿದರೆ.
ಈ ವಿಡಿಯೋದ ಉದ್ದೇಶ ಇಷ್ಟೇ ಸ್ನೇಹಿತರೆ, ಕೃಷಿಕರು ಅಡಿಕೆ ಕೃಷಿಯಾಗಲಿ ಯಾವುದೇ ಕೃಷಿಯಾಗಲಿ ಕೃಷಿ ಮಾಡಲಿಕ್ಕೆ ಮೊದಲು ನಾವು ಆ ಕೃಷಿಯ ಬಗ್ಗೆ ಸ್ವಲ್ಪ ಅಧ್ಯಯನ ಮಾಡುವ, ಸ್ವಲ್ಪ ಕಲಿಯುವ. ಅಡಿಕೆ ಕೃಷಿ ಅಂತ ಹೇಳುವುದು 1-2 ವರ್ಷದಲ್ಲಿ ಮುಗಿಯುವಂಥ ಕೃಷಿ ಅಲ್ಲ, ತರಕಾರಿ ಕೃಷಿ ಅಲ್ಲ. ತರಕಾರಿ ಆದರೆ 3 ತಿಂಗಳಲ್ಲಿ ಆಗ್ತದೆ, ಹೋಗ್ತದೆ, ಮುಗೀತು ಅಲ್ಲಿಗೆ. ಇನ್ನೊಂದು ಸಲ ಮಾಡುವಾಗ ಸರಿಯಾದ ಕ್ರಮದಲ್ಲಿ ಮಾಡಬಹುದು. ಆದರೆ ಅಡಿಕೆ ತೋಟ ಹಾಗೆಲ್ಲ ಸ್ನೇಹಿತರೆ, 30-40 ವರ್ಷ ನಿರಂತರವಾಗಿ ಇಳುವರಿಯನ್ನು ಕೊಡಬೇಕಾದಂಥ ಕೃಷಿ. ಅದರಲ್ಲಿ ನಾವು ತಪ್ಪು ಮಾಡಿದರೆ ನಮಗೆ ಏನು ಮತ್ತು ದಾರಿ ಇರುವುದಿಲ್ಲ. ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವ್ರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.